ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನನ್ನ ಹೆಸರು ಅನುಶ್ರೀ. ಸೊ ಇವತ್ತಿನ ವಿಡಿಯೋ ಬಂದು KPCL Karnataka recruitment 2020-25 jobs update ಆಗಿದೆ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ನಾನು ಹಾಕೋ ವಿಡಿಯೋ ಎಲ್ಲ ಖಂಡಿತವಾಗ್ಲೂ ಫಸ್ಟ್ ಬರುತ್ತೆ. ಬೇಗ ನೋಡಿ, ಬೇಗ ಅರ್ಜಿ ಸಲ್ಲಿಸಿ, ಬೇಗ ಕೆಲಸ ನಿಮ್ಮದಾಗಲಿ ಅಂತ ನಾನು ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸೊ ಇವತ್ತಿನ ಉದ್ಯೋಗ ಬಂದು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ನೇಮಕಾತಿ 2025. ಸೊ ಫಸ್ಟ್ ಹೇಳೋದಿಷ್ಟೇ, ಕಂಪ್ಲೀಟಾಗಿ ಓದ್ಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಕಂಪ್ಲೀಟಾಗಿ ನೋಡಿಕೊಂಡು ಯಾವುದೇ ರೀತಿಯಾದ ತಪ್ಪಿಲ್ದಂಗೆ ಹಾಕಿ. ನೀವು ಮೊಬೈಲಲ್ಲಿ ಹಾಕೋದಾದರೆ ಹಾಕಿ, ಇಲ್ಲ ನಾನು ಸೈಬರಲ್ಲಿ ಹಾಕಿಸ್ತೀನಿ ಅಂದರೆ ಸೈಬರಲ್ಲಿ ಹೋಗಿ ಹಾಕಿಸಿ. ನನ್ನ ಪ್ರಕಾರ ನೀವು ಸೈಬರಲ್ಲಿ ಹೋಗಿ ಹಾಕ್ಸೋದೇ ಒಳ್ಳೆಯದು ಅಂತ ಅಂತೀನಿ. ನಿಮಗೆ ಕಂಪ್ಲೀಟ್ ಮಾಹಿತಿ ಗೊತ್ತಿದ್ದರೆ, ನೀವು ಹಾಕೋ ವಿಧಾನ ಗೊತ್ತಿದ್ದರೆ ನೀವು ಕೂಡ ಮೊಬೈಲಲ್ಲಿ ಹಾಕ್ಬೋದು ಅಂತ ಹೇಳ್ತಾ ನಾನು ವೀಡಿಯೋ ಮುಂದುವರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಅಂತ ಹೇಳ್ತಾ, ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೇನು ಅರ್ಥ ಆಗಲ್ಲ, ಅರ್ಧ ಬರ್ಧ ತಿಳ್ಕೊಳಕ್ಕೆ ಹೋಗಬೇಡಿ. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಇದರ ಕಾನೂನು ವಿಷಯಗಳ ಸಂಬಂಧಪಟ್ಟ ಕಾರ್ಯಗಳು ನಿರ್ವಹಿಸುವ ಅಗತ್ಯವಿರುವ ಸಹಾಯಕ ಕಾನೂನು ಅಧಿಕಾರಿ ಹುದ್ದೆ ಭರ್ತಿ ಮಾಡಿಕೊಳ್ಳುವ ಅರ್ಹತೆ ಹಾಗೂ ಆಸಕ್ತಿ ಅಭ್ಯರ್ಥಿಗಳು ಅರ್ಜಿ ಕರೆಯಲಾಗಿದೆ. ಹುದ್ದೆಗಳು ಭರ್ತಿಗೆ ಸಂಬಂಧಿಸಿದಂತೆ ಹುದ್ದೆ ಸಂಖ್ಯೆ, ಶೈಕ್ಷಣಿಕ ಅರ್ಹತೆ ಆಗಿರ್ಬೋದು, ವಯಸ್ಸು ಹಾಗೂ ಇತರೆ ಮಾಹಿತಿಗಳು ಇಲ್ಲಿರುತ್ತೆ. ಓದ್ಕೊಳ್ಳಿ ನೀವು. ಓದ್ಕೊಂಬಿಟ್ಟು ಖಂಡಿತವಾಗ್ಲೂ ಅರ್ಜಿ ಸಲ್ಲಿಸಬೇಕು. KPCLC Karnataka recruitment details of the vacancy, ಎಷ್ಟು ವೇಕೆನ್ಸಿ ಇದೆ ಅನ್ನೋದಿಲ್ಲಿ ಕೊಡ್ತಾರೆ. ಹುದ್ದೆ ಹೆಸರು ಸಹಾಯಕ ಕಾನೂನು ಅಧಿಕಾರಿ. ಕರ್ತವ್ಯ ಅಂದರೆ ಎಲ್ಲೆಲ್ಲಿರುತ್ತೆ, ಹುದ್ದೆಗಳ ಆಯ್ಕೆಯಾದ ಅಭ್ಯರ್ಥಿಗಳು ಬೆಂಗಳೂರು, ಕರ್ನಾಟಕದಲ್ಲಿ ಕೆಲಸ ನೀಡಲಾಗುತ್ತದೆ. ಖಾಲಿ ಇರುವ ಹುದ್ದೆಗಳು ಎರಡಾಗಿರುತ್ತದೆ. ಮತ್ತು ಅರ್ಜಿ ಕರೆಯಲಾಗಿದೆ. ಅಧಿಕೃತ ಅಂದರೆ ಅಂಗೀಕೃತ ವಿಶ್ವವಿದ್ಯಾಲಯದಲ್ಲಿ 3 ಅಥವಾ 5 ವರ್ಷ ಕಾನೂನು ಪದವಿ, ಕನಿಷ್ಠ 40%ರಷ್ಟು ಅಂಕಗಳನ್ನು ಗಳಿಸಿರಬೇಕು. 40ರಷ್ಟು ಅಂಕ ಅಂದರೆ ಇಲ್ಲಿ ಕಾನೂನು ಡಿಪೆಂಡ್ ಬೇಸ್ಡ್ ಆಗಿರೋದ್ರಿಂದ ವಯಸ್ಸು 40 ವರ್ಷ ವಯೋಮಿತಿ ಇದೆ. ವೇತನ ಹುದ್ದೆ ಅಂದಿಗೆ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರಿಗೆ 65,000ದವರೆಗೂ ಸಂಬಳ ಕೊಡಲಾಗುತ್ತದೆ. ಅಂದರೆ ಈಗ ಆಲ್ರೆಡಿ ವರ್ಕ್ ಮಾಡ್ತಿರೋರು ಕೂಡ ನೀವು ಇದು ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ ನೀವು ಅಲ್ಲಿ ಅಪ್ಲೈ ಮಾಡ್ಬೋದು. ಸಂದರ್ಶನ ನಡೆಸಿ ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ಯಾವುದೇ ರೀತಿಯಾದ ಸಂದರ್ಶನ ಮಾತ್ರ, ಪರೀಕ್ಷೆ ಇರಲ್ಲ. ಸಂದರ್ಶನ ನಡೆಸಿ ಸಂದರ್ಶನ ನಡೆಸಿ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಮತ್ತು ಅಭ್ಯರ್ಥಿಗಳು 2 ವರ್ಷ ಸೇವಾ ಅನುಭವ ಹೊಂದಿರಬೇಕು. ಅಂದರೆ ಇಲ್ಲಿ ಅನುಭವ ಇದ್ದೇ ಇರಬೇಕು. ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇರೋಂಥವ್ರು, ಕಾನೂನು ಇದರೊಳಗೆ 2 ವರ್ಷ ಅನುಭವ ಇರೋರು ಖಂಡಿತವಾಗ್ಲೂ ಅರ್ಜಿ ಸಲ್ಲಿಸಿ, ಖಂಡಿತವಾಗ್ಲೂ ಕೆಲಸ ನಿಮ್ಮದಾಗುವಂಥದ್ದು ನಿಮ್ಮದಾಗುತ್ತೆ. ಇನ್ನು ಅರ್ಜಿ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ? ಅಭ್ಯರ್ಥಿಗಳು ಈ ಹುದ್ದೆಗೆ ಇಮೇಲ್ ಮೂಲಕ ಅರ್ಜಿ ಸಲ್ಲಿಸೋದು. ಅಂದರೆ ಆನ್ಲೈನಲ್ಲ ಇದು, ಇಮೇಲ್ ಮೂಲಕ. ನಿಮ್ಮ ಡೇಟ್ ಆಫ್ ಬರ್ತ್ ಏನೇನಿರುತ್ತೆ, ನಾನೊಂದು ಫಾರ್ಮ್ನ ಯೂಟ್ಯೂಬಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಓಪನ್ ಒಂದು ಫಾರ್ಮೇಷನ್ ಇರುತ್ತೆ. ಆ ಫಾರ್ಮೇಟ್ನ ಫಿಲಪ್ ಮಾಡಿಬಿಟ್ಟು ಇಲ್ಲಿ ಕೊಟ್ಟಿರೋಂಥ ಇಮೇಲ್ಗೆ ಸೆಂಡ್ ಮಾಡಿ, ಸರಿನಾ? ಇಮೇಲ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಇಲಾಖೆ ಹೊರಡಿಸಿರುವ ಅಧಿಸೂಚನೆ ಗಮನವಿಟ್ಟು ಓದಿ, ಅರ್ಜಿ ಸಲ್ಲಿಸುವ ಅಗತ್ಯವಿರುವ ದಾಖಲಾತಿ ಸಿದ್ಧಪಡಿಸಿಕೊಂಡು ನಂತರ ಅರ್ಜಿ ಸಲ್ಲಿಸಬೇಕು. ಯಾವ ರೀತಿ ಅಂದರೆ, ಇಮೇಲ್ಗೆ ಹೋಗ್ಬಿಟ್ಟು ಯಾವ್ಯಾವುದು ಅಂದರೆ ಯಾವ್ಯಾವ ಕೊಟ್ಟಿದ್ದಾರೆ, ಯಾವ್ಯಾವ ವಿಷಯ ಕೊಟ್ಟಿದ್ದಾರೆ ಅಲ್ಲಿ ನೋಡಿಬಿಟ್ಟು ಕಾನೂನು ಇಮೇಲ್ ಮುಖಾಂತರ ಕಳಿಸ್ಬೇಕು. ಇಲಾಖೆ ವೆಬ್ಸೈಟ್ ಭೇಟಿ ನೀಡಿ ಮತ್ತು ಅಥವಾ ಲಿಂಕ್ application ಡೌನ್ಲೋಡ್ ಮಾಡಿಕೊಂಡು ಓದ್ಕೊಬೇಕು ನೀವು. ಅಪ್ಲಿಕೇಶನಲ್ಲಿ ಏನೇನು ಇರ್ಬೋದು ಅಂದರೆ, ಉದಾಹರಣೆ ನಿಮ್ಮ ಹೆಸರು, ಅಭ್ಯರ್ಥಿ ಹೆಸರು ಇಲ್ಲದಿರುವ ವಿಳಾಸ, ವಿದ್ಯಾರ್ಹತೆ ಮತ್ತು ಮೊಬೈಲ್ ಸಂಖ್ಯೆ ಭರ್ತಿ ಮಾಡಬೇಕು ನೀವು. ಕೊನೆಯ ಅಪ್ಲಿಕೇಶನಲ್ಲಿ ಯಾವ್ಯಾವುದು ಪ್ರಮಾಣ ಪತ್ರ, ಅನುಭವ, ಮಾಮೂಲಿ ಎಕ್ಸ್ಪೀರಿಯನ್ಸ್ ಏನನ್ನ ಕೇಳಿರ್ತಾರೆ, ಅದನ್ನು ಲಗತ್ತಿಸ್ಬಿಟ್ಟು ನೀವು ಈ ಕೊಟ್ಟಿರುವಂಥ ಇಮೇಲ್ಗೆ ನೀವು ಸೆಂಡ್ ಮಾಡುವಂಥದ್ದು. ಇಲ್ಲಿ ಹೇಳ್ಬೋದು, ಇಮೇಲ್ kpclcontract sorry connectapp@gmail.com ಅಂತ ಇದೆ. ನೋಡ್ಬೋದು, ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅದಕ್ಕೆ ನಿಗದಿ ಅರ್ಜಿ ಶುಲ್ಕ ವಿವರ, ಯಾವುದೇ ಅರ್ಜಿ ಶುಲ್ಕ ಇರಲ್ಲ. ಇನ್ನು ಯಾವಾಗ ಕೊನೆಯ ದಿನಾಂಕ ಅಂದರೆ 20 ತಾರೀಕು, ಮೇ 20ರಿಂದ ಸ್ಟಾರ್ಟ್ ಆಗಿರುವಂಥದ್ದು. ಅರ್ಜಿ ಸಲ್ಲಿಸೋ ದಿನಾಂಕ ಈ ತಿಂಗಳು 31 ಅರ್ಜಿ ಸಲ್ಲಿಸುವಂಥದ್ದು ಕೊನೆಯ ದಿನಾಂಕ ಆಗಿರುತ್ತದೆ. ಅಷ್ಟರೊಳಗೆ ಯಾರ್ಯಾರು ನಿಮ್ಗೆ ಆಸಕ್ತಿ ಇದೆ, ದಯವಿಟ್ಟು ಎಲ್ಲರೂ ಅರ್ಜಿ ಸಲ್ಲಿಸಿ, ಕೆಲಸ ನಿಮ್ಮದೇ ಆಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದ. ತುಂಬ ಸುಸ್ತಾಗುತ್ತೆ.